ಬರ್ರಿ. ನಮ್ಮ ಅವ್ವ ಬರ್ತಾ ಅಂತೇಳಿ ನಿಮ್ಮ ಮಗಳು ಮುಂಜಾನೆ ಊಟನ ಮಾಡಿಲ್ಲ. ಸುಜಾತ ಬಾರ್ವಾ, ಅತ್ತೆಯರ್ ಬಂದಾರ.
ಬರ್ಬೇಕಂದ್ರ ನಿಮ್ ಊರಿಗೆ ವ್ಯಾಳಕೇನ್ರ ಬಸ್ ಅದಾವನ್ರಿ?
ನಮ್ಮ ಊರಿಗೆ ಬಸ್ಸಿನೊಂದ ಹೈರ್ಯಾರ ನೋಡ್ರಿ. ಬರ್ರಿ, ಒಳಗ್ ಬರ್ರಿ.
ಅವ್ವ, ಈಗ ಬಂದ್ಯಾ?
ಕರ್ಕೊಂಬ ನಿಮ್ಮ ಅವ್ವರ್.
ಏನುವಾ, ನಾ ಬಂದಿದ್ ನಿಮ್ಮ ಮಾವ ಖುಷಿನಲ್ಲೇನ ಮಾರಿ ತಿರುವಾಕಕ್ಕೆ ಮಾತಾಡ್ತಾನ.
ಹಂಗೇನಿಲ್ವಾ, ಏನಾರ ತಿಳ್ಕೊತಿಲ್ಲ, ಬಾ ಒಳಗ.
ನಡಿ. ಏನ್ ಇಬ್ರು ಮನ್ಯಾಗ ಅದಾರನೆ? ಹೊಳಕೇನ್ ಹೋಗಂಗಿಲ್ಲನೆ?
ಅವ್ವ, ದಿನ ಮಾವಾರ ಹೋಗ್ತಿರ ಹೊಲಕ್ಕ, ಇವತ್ ಅವ್ರ ಹೋಗ್ತೇನಂತ ಹೋಗಿದಾರ.
ಯಾವಾಗ ಬಂದಿರಿ? ತಗೋರಿ ನೀರ್. ಸುಜಾತ, ಒಳಗ್ ತಾಟ್ ಹಚ್ಚಿನಿ, ಊಟ ಕರ್ಕೊಂಬಾ ಇವ್ರನ್ನ.
ಅಕ್ಕ, ಮಾವ ಊಟ ಮಾಡಿದ್ರೇನ?
ಏನಿನ ಅಲ್ಲಿಂದ ಇಲ್ಲಿವರೆಗೂ ಬಿಸ್ಲಾಗ್ ಬಂದಿನಿ, ನನ್ ಚಿಂತಿಲ್ಲ ನಿನಗ, ನಿಮ್ಮ ಮಾವನ ಚಿಂತೆ ಆಗಿತ್ತ ನಿನಗ. ನಡೆವ, ತಾಟಚ್.
ಅವ್ವ, ಅವ್ರಿಗೆಲ್ಲ ಹಂಗ್ಯಾಕ್ ಮಾತಾಡ್ತಿ? ಏನ್ ತಿಳ್ಕೊಂಗಿಲ್ಲ ಅವ್ರ?
ಏನ್ ತಿಳ್ಕೊಂಡ್ರೆ ಏನೈತ್ ಬಿಡ ನಿನ್ನ. ಮಗಳ್ ನೋಡಕಂತ ನಾ ಬಂದ್ರ ಇವನ್ ಮೂಳಾಗ್ಯಾಳ ಇಲ್ಲಿ.
ಅವ್ವ, ಈ ಮನ್ಯಾಗ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಕ್ ಹೋಗ್ಬೇಡ. ಮಾವ ನೋಡ್ರಿ ಏನ್ರ ತಿಳ್ಕೊತಾರ.
ಅಂದ್ರೆ ಈ ಮನ್ಯಾಗ ನಿಮ್ದೇನು ಕಾರ್ಬಾರ್ ಇಲ್ಲ ನಂಗ ಆತ. ಎಲ್ಲಾ ಕಾರ್ಬಾರ ಅವ್ರು ಕೊಟ್ಟು ನೀ ಕೈ ಕೊಟ್ಕೊಂಡ್ ಕುಂತಿರೇನಿ?
ಬಂದ್ ಬರ್ಗುಡ್ದ ಚಾಲೋ ಆಯ್ತೇನ್ ನಿಂದ? ನಡಿ, ಊಟ ಮಾಡಿ ಹೇಳ.
ಬಂದ್ ಬಂದ ಚಲೋ ಹಾಕೇತ್ ನಂದು.
ಯಾಕ ಅತ್ತಿ ಸಿಟ್ಟಾಗೆ ಬಂದಾಳ? ನಮ್ಮ ಮ್ಯಾಗ ಏನು ಸಿಟ್ಟೈತೆ ನನಗೆ ಗೊತ್ತಿಲ್ಲ. ಆದ್ರ ಅತ್ತಿ ಮನ್ಯಾಗ ಇದ್ದು ಹೋಗುತ್ತಕ್ಕ ನಾವೊಂದು 4 ದಿನ ತೋಟದ ಮನ್ಯಾಗಿರು ನಡಿ.
ಅವ್ರ ಸಿಟ್ಟಾಗ್ಯಾರಿ? ನನ್ಗೇನ್ ಹಂಗೇನ್ ಅನ್ಸಿಲ್ಲಲ್ರಿ.
ನಮ್ಮ ಕಣ್ಣು ಮುಂದೆ ನಕ್ಕೋತ ಚಂದ ಮಾತಾಡ್ತಾರಂದ್ರ ನಮ್ಮ ಮ್ಯಾಗ ಜೀವ ಅದಾರಂತಲ್ಲ, ಮನಸ್ಸಿನಾಗ ಏನೇನ್ರ ಇರ್ತಾವ. ಸುಜಾತ ಅವರು ಮಾತಾಡಿದ ನಾ ಕೇಳ್ಸ್ಕೊಂಡಿನಿ. ಸುಮ್ಮನೆ ಅವ್ರಿಗೆ ಯಾಕೆ ನಾವು ಅಜ್ಜಾಗುನು? 4 ದಿನ ತೋಟದ ಮನೆ ಹೋಗೋಣಲ್ಲ.
ನೀವ್ ಹೆಂಗಂತೀರಿ ಹಂಗೆ. ನಿಮ್ಮ ಅತ್ತಿಗೆ ನಾಯಕ ಅಡ್ಡಾಗ್ಲಿರಿ.
ಅತ್ತಿ, ಯಾವ ಬಂದಿರಿ?
11 ಬಸ್ಸಿ ಬಂದಿನಪ್ಪ. ಹೌದ್, ನೀನ್ ಒಳಕ್ ಹೋಗಿದ್ದೇನೆ.
ಹೌದು.
ಹಂಗಾಗಿ ನೋಡು, ಅಲ್ಲಿಂದಲ್ಲೇ ನೋಡು, ನಿಮ್ಮ ನಿಮ್ಮನ್ನ ಎಷ್ಟ್ ಚಂದ ಅದ.
ಇಲ್ಲ ಹೊರಗೆ ಕೂತೀರಿ, ಒಳಗ್ ಕುಂದ್ರ ನಡ್ರಿ.
ಇಷ್ಟೊತ್ತಿನ ಒಳಗ್ ಕುಂತು ಊಟ ಪಾಟ ಎಲ್ಲ ಮಾಡೀನಿ, ಈ ಗಾಳಿ ಕುಂತೀನಿ. ನೀ ಊಟ ಮಾಡ ಹೋಗು. ಅರೆ ಉಪವಾಸ ದುಡಿದಾಯ್ತಲ್ಲ.
ಅಕ್ಕಿ ಹಿಂಗ ಬಂದಾಳ, ಹಿಂಗ ಮಾತಾಡಕ್ಕೆ. ವೈನಿ, ವೈನಿ.
ಎಂತ ಮನಿಗೆರೆ ಕೊಟ್ನೆ ನಾನು? ಅಲ್ಲ, ಬಂಗಾರದಂತೆ ಏನ್ತಿದ್ದಾಳ, ಏನ್ತಂತ ಕರ್ಕೊಂಡ್ ಒಳಗ್ ಹೋಗೋ ಬದ್ಲಿ ವೈನಿ ವೈನಿ ಅಂತ ಕರ್ಕೊಂತ ಹೋಗ್ಕಣ. ಏನವಾ ಈ ಮನೆ ನಿಂದು ನಿನ್ ಗಂಡಂದ ಬಾ ಕಾಳ್ಬಾರ ಇದ್ದಂಗ ಐತಿ. ಯಾಕ ನನ್ ಮಗಳ ಗಂಡ ಮನೆ ಸುಖ ಕಾಣ್ಬಾರ್ದೇನ?
ಹಂಗೇನಿಲ್ರಿ, ಎಲ್ರು ಚಂದಂಗೆ ನಕ್ಕೋತೆ ಅದೀವ್ರಿ ಮನ್ಯಾಗ.
ಹ್ಞೂ, ನೀನು ನಿನ್ ಗಂಡ ಇಬ್ರು ನಕ್ಕೊಂತ ಚಂದಂಗ ಅದಿರಿ, ಆದ್ರ ನನ್ನ ಮಗಳು ಕಣ್ಣೀರಾಗ ಕೈ ತೊಳಕತ್ತಾಳ.
ಹಂಗಂತ ಹೇಳಿ ಸುಜಾತ ಹೇಳಿದ್ರೇನ್ರಿ ನಿಮಗ?
ಹ್ಞೂ, ನನ್ ಮಗಳು ನಿನ್ಗತ್ಲೆ ಅಲ್ಲೊಂದ್ ಇಲ್ಲೊಂದ್ ಏನು ಹೇಳಂಗಿಲ್ಲ. ನೀನು ನಿನ್ ಗಂಡ ಬ್ಯಾರಿರಿ, ನನ್ನ ಹಳೆ ನನ್ ಮಗಳು ಚಂದ ಇರ್ಲಿ. ಹಂಗೊಕ್ಕಳ್ ನೋಡು.
ಪಾರು, ಅಲ್ಯಾಕ ನಿಂತಿ ಬಯ ಕಡೆ? ಏನ್ ಹೇಳಾರ ಕೇಳಾರ್ದ ಬಂದಿರ?
ಅಣ್ಣ, ಅವರು ಮತ್ತೆ ಜಗಳ ತೆಗಿತಾರಣ್ಣ.
ಏನವ ಇದು? ನಿಂದು ನಿನ್ ಗಂಡಂದು ಯಾವಾಗ್ಲೂ ಸುದ್ದಾಕೈತಿ. 4 ದಿವ್ಸಕ್ಕೊಮ್ಮೆ ಜಗಳ ತಕೊಂಡ್ ಬಂದ ಬರ್ತಿ.
ಅಣ್ಣ, ಇರ್ಲಿ ಬರಲ್ಲ, ಮತ್ತೆ ಎಲ್ಲಿ ಹೋಗ್ಲಿ ಅಣ್ಣ?
ಆಯ್ತಾ, ಶನಕದಿ ನಡಿ ಒಳಗ. ಅವಂಗೂ ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ. ಮುಖ ನೋಡ್ತಿ, ಮುಖ ನೋಡಿದ್ರೆ ಏನು ಬರುದಿಲ್ಲ. ನಡಿ ಒಳಗ. ಹೇಳಾರ್ದ ಕೇಳಾರ್ದ ಅಣ್ಣ ತೋಟದ ಮನ್ಯಾಗ ಹೋಗ್ಯದಾನ. ನೀ ಏನ್ರ ಅಂದಿ ಏನ ನಿಮ್ಮ ಅವ್ವ ಏನ್ರ ಅಂದಾಳ?
ನಾ ಯಾಕೇನ್ ಅನ್ಲಿ, ಅವ್ವನ ಏನ್ರ ಕಿರಿಕಿರಿ ಮಾಡಿರ್ಬೇಕು.
ನಿಮ್ಮ ಅವ್ವ ಬಂದ್ಲು ಹೋದ್ಲು ಅಟ್ಟ ವಿಚಾರ ಮಾಡತ್ತೇಳ, ನಮ್ಮ ಮನಿ ವಿಚಾರ ಏನು ಮಾಡ್ಬಾರತ್ ಹೇಳ.
ರೀ, ಒಂದಿನ ಇದ್ ಹೋಗ್ತಾಳ, ಆಕಿನ ಬುದ್ಧಿ ಹೆಂಗೈತ ಅಂತ ನಿಮ್ಗೂ ಗೊತ್ತಾಯ್ತಲ್ಲ.
ನಿಮ್ಮ ಅವ್ವನ ಬುದ್ಧಿ ಹೆಂಗಾರ ಇರ್ಲಕ್ಕ, ಆದ್ರ ನಮ್ಮ ಅಂತಮ್ಮೊಳಗ ನಿದ್ದೆ ಹತ್ತಲಾರ್ದಂಗ ಆಗೈತಿ.
ರೀ, ಅಕ್ಕ ಮಾವ ನನಗ್ ಹೇಳ ಹೋಗಿದ್ರ ಏನ್ರ ಒಂದ್ ಅಂತಿದ್ನಿ, ನನಗ್ ಹೇಳಲಾರ್ದ ಹೋಗಿದಾರ ಅವ್ರ.
ಆದತ್ ಲಗು ನಿಮ್ಮ ಅವ್ವನ ಮನಿ ಬಿಟ್ಟು ಹೊರಗೆ ಹಾಕು, ನಮ್ಮ ಅಣ್ಣ ವೈನಿ ಮನಿಗ್ ಬರ್ತಾರ.
ಅವ್ವ ನಮ್ ಮನಿಗ್ ಬಂದ್ ಎಷ್ಟ್ ಇರ್ಬೇಕ್ ಅಷ್ಟ್ ಇರೋದ್ ಕಲೀನಿ, ಅವ್ರಿಗೆ ಏನೇನ್ ಅಂದಿನಿ?
ನಾ ಏನಂದಿನ್ವಾ, ನಿಮ್ ಮನಿ ಬಂದ್ ಇದೊಂದ್ ನಿಮಿತ್ತ ಹೊರ್ಸ್ಕೊಂಡ್ ಹೋಗೋದಾತಲ್ಲ ನಂದು.
ನೀ ಹೆಂಗದಿ ಅನ್ನೋದ್ ನನಗ್ ಗೊತ್ತೈತಿ. ನಿನ್ ಕೈಯ ಬಾಯಿ ಸುಮ್ಮ ಕುಂಡ್ರದಿಲ್ಲ. ಮಾವ ಅಕ್ಕಾಗ ಏನಂದಿನಿ?
ಹಿಂಗ ಮಾವ ಅಕ್ಕ ಮಾವ ಅಕ್ಕ ಅಂತ ಪಾಲಸ್ಕೊಂತ ಹೋರಿ, ನಾಳೊಂದ್ ದಿನ ನಿಮ್ಮನ್ನ ಬೀದಿ ತಂದ್ ನಿಂದ್ರಸ್ತಾರ.
ನೀ ಯಾರ್ದ್ರ ಮನಿ ನೋಡಿ ಹಂಗ ಮಾತಾಡ್ಬೇಡ. ನಮ್ಮ ಮನ್ಯಾಗ ಅಂತದೇನಾಗುದಿಲ್ಲ.
ಇನ್ನ ಎಷ್ಟು ದಿನ ಅಂತ ಕೂಡಿರ್ತೀರಿ? ನಿಮ್ ಸಂಸಾರ ನೀ ನೋಡ್ಕೊಡ್ರಿ, ಅವ್ರ ಸಂಸಾರ ಅವ್ರು ನೋಡ್ಕೊಂತಾರ.
ಅವ್ವ, ಇನ್ನೊಬ್ಬರ ಸಂಸಾರದಾಗ ತಿಳ್ಕೊಳ್ಳೋ ಶಕ್ತಿ ಇರೋದಿಲ್ಲ. ನಮ್ ಸಂಸಾರದಾಗ ಎಲ್ಲಾ ತಿಳ್ಕೊಂಡದೀವ್ ನಾವ್.
ಯವ್ವ, ನಾನು ಒಂದ್ ಮನಿ ನಡ್ದಾ ಬಂದಿನಿ, ಏನಾಕೈತಿ ಅಂತೇಳಿ ನನಗೂ ಗೊತ್ತೈತಿ. ನಾ ಹೇಳದ್ ಕೇಳಿಕಂತಂದ್ರ ನೀ ಅಂತ್ರ ಮಗಳ.
ನಾ ನಿನ್ನ ಮಗಳ ಅನ್ನೋದಕ್ಕಿತ್ರ ಇನ್ನೊಬ್ಬರ ಮನಿ ಸೊಸಿ ಅನ್ನೋದು ಮರಿಬೇಡ ನೀ.
ಅಣ್ಣ.
ಯಾವ ಬಂದಿವಪ್ಪಾರು? ಯಾರ ಬಂದ್ರಿ?
ಒಬ್ಬೇಕ್ನೆ ಬಂದಿನಣ್ಣ.
ಬಾಯ್ಲಿ, ನೀ ಮಾತಾಡೋದ್ ನೋಡಿದ್ರ ಮತ್ತೇನ್ರ ನಿನಗ ನಿನ ಗಂಡಗ ಬಾಯಾಗೈತೆನ?
ಮತ್ತೆ ಜಗಳ ತೆಗಿಯತಾನಣ್ಣ, ಏನಾರ ಕಿರಿಕಿರಿ ಮಾಡ್ತಾನಣ್ಣ.
ಜಗಳ ತೆಗಿತಾನ, ಕಿರಿಕಿರಿ ಮಾಡ್ತಾನ ಅಂತೇಳಿ 4 ದಿವ್ಸಕ್ಕೊಮ್ಮೆ 6 ದಿವ್ಸಕ್ಕೊಮ್ಮೆ ತವ್ರ ಮನೆಗೆ ಬರೋದು ನಿಂಗೆ ಚಲೋ ಅನಿಸ್ತೈತೇನ? ಅಲ್ವಾ, ಕೊಟ್ಟೆನ ಕುಲ್ಲು ಹೊರಗಂತ ಹೇಳ್ತಾರ. ಅಲ್ಲ, ನಿಮ್ಮ ಮೊಯ್ನಿಗಳು ಮನ್ಯಾಗ ಅದಾರ, ಅವ್ರೇನ್ ತಿಳ್ಕೊಳಕಿಲ್ಲ. ಏನ ಜಗಳಿದ್ರು ಗಂಡ ಹೆಂಡತಿ ಅಲ್ಲೇ ಬಗೆಹರಿಸಬೇಕ. ಹಿಂಗ್ ಓಡಿ ಓಡಿ ತವ್ರ ಮನಿಗೆ ಬರಬಾರ್ದವಾ? ಆ ಎಷ್ಟ್ ಹೇಳ್ಬೇಕು ನಿಮ್ಗಿನ?
ಯಾಕಣ್ಣ, ತವ್ರ ಮನೆಗೆ ಅಷ್ಟು ವಜ್ಜಾದ್ನ ಏನಣ್ಣ?
ತಂಗಿಯಾಗಿ ತವ್ರಿಗೆ ಹೋಗಾಕ ಬರಾಕ ಅದು ಒಂದ್ ದಿನ ಬರ್ತೈತಿ. ಆ ದಿನಕ್ಕ ತವ್ರಿಗೆ ಬಂದ್ರ ತಂಗಿಗೂ ಒಂದು ಖುಷಿ ಇರ್ತದ, ಕರ್ಯಾಕ ಅಣ್ಣಗಳಿಗೂ ಒಂದ್ ಹೆಮ್ಮೆ ಇರ್ತದ. ಅದನ್ನ ಬಿಟ್ಟ ನಡ್ಬರ್ಕ್ ಹಿಂಗ ಮುಖ ಸಣ್ಣ ಮಾಡ್ಕೊಂಡ್ ಬಂದೆ ಅಂದ್ರ ತವ್ರ ಮನಿಗೆ ಕೆಟ್ಟ ಹೆಸರು ನೋಡುವ.
ಯಾಕಕ್ಕ, ನಿಮ್ ತವ್ರ ಮನೆಯವ್ರ ಯಾರ ಬಂದ್ರ ಜೀವಕ್ ಜೀವ ಮಾಡ್ತಾರ. ನಮ್ಮ ಅವ್ವ ಹಿಂಗ ಅನ್ಲಂತ ನಂಗ್ ಯಾಕೆ ಹೇಳಿಲ್ಲ ನೀನ?
ಸುಜಾತ, ಎಂದರ ಒಂದ್ ಬಂದಿರ್ತಾರ, ಅವ್ರ ಖುಷಿನ ನಾ ನೋಡ್ಕೋಬೇಕಲ್ಲ.
ಅವ್ರ ಖುಷಿ ಸಂಬಂಧ ನಮ್ ಖುಷಿನ ಹಾಳ್ ಮಾಡ್ಕೊ ಅಂದೇನ ನೀನ?
ಹಂಗಲ್ಲ, ಅವ್ರ ಏನಾರ ಅನ್ನೋದು ನೀನ್ ಏನಾದ್ರೂ ತಿಳ್ಕೊಳ್ಳೋದು ಯಾಕ್ ಬೇಕಿದೆಲ್ಲ?
ಅಕ್ಕ, ಅವ್ರಕ್ಕಿಂತ ನಂಗ ನೀವ ಹೆಚ್ಚಿನವ್ರು.
ನಾವೇನ್ ಇಲ್ಲ ಅಂದಿವ?
ನೀವು ನಿಜವಾಗ್ಲೂ ನಮ್ಮ ಮೇಲೆ ಕಾಳಜಿ ಇದ್ರ ನಡೀರ್ ಹಂಗಾರ ನಮ್ ಜೊತೆ.
ಬಾಳ ದಿನ ಆದ್ಮೇಲೆ ನಿಮ್ಮ ಅವ್ವಾರ ಮನಿಗ್ ಬಂದಾರ, ಅವ್ರ ಇದ್ದು ಹೋಗ್ಲಿ, ಆಮೇಲೆ ನಾವ್ ಬರ್ತೀವಂತ.
ನೀವೀಗ ಮನಿಗ್ ಬರ್ಲಿಕ್ಕ ನಾನು ಮತ್ ನನ್ ಗಂಡ ಇಲ್ಲೇ ಬಂದಿರ್ಬೇಕಾಕೇತಿ.
ನನಗ್ ಬರಾಕೇನ್ ಅಡ್ಡಿ ಇಲ್ಲವ್ವ, ನಿಮ್ಮ ಅವನನ್ ಮಾತ್ ಕೇಳು.
ಮಾವ, ನೀವ ನಮಗ್ ಬುದ್ಧಿ ಹೇಳೋರ, ನೀವ ಹಿಂಗ್ ಹೇಳಲ್ಲ ಕೇಳಲ್ಲ ಮನಿ ಬಿಟ್ ಬಂದ್ರ ಹೆಂಗ?
ಮನಿ ಬಿಟ್ಟು ಬಂದೇವತ್ತ ಯಾರು ಹೇಳಿದ್ರವ? ಅಲ್ಲ, ಇಲ್ಲಿ ಹೊಲ್ದಾಗೂ ಯಾರು ಇರಲ್ಲ, ಅದಕ್ಕೆ ಇಲ್ಲಿ ಇರಾಕ್ ಬಂದೇವಿ. ಯಾರು ಹೇಳಿದ್ರಿ ನಿನಗ?
ನಮಗ ಗೊತ್ತಾಗಲ್ಲ ಮಾಡಿದಿ ಮಾವ ನೀನ. ನಮ್ಮ ಅವ್ವ ನಿನಗ್ ಏನಾರ ಅಂದಿರ್ಬೇಕ, ಅದಕ್ಕ ಮನಸ್ಸಿಗೆ ಕೆಟ್ಟಾಗಿ ಬಂದಿರ್ ನೀವ್ ಇಲ್ಲಿ.
ಏನಾರ ತಿಳ್ಕೊವ, ಅತ್ತಿಯರ ಮನೆಗೆ ಬಂದಾರ, ಅವ್ರಿಗೆ ಯಾಕೋ ನಿಮ್ಮ ಜೊತೆ ಇರೋದ ಖುಷಿ ಅನ್ಸಾಕತ್ತೈತಂದ್ರ ಒಂದ್ 4 ದಿನ ಇರಿ, ಮತ್ತ ಅವ್ರು ಹೋದ್ಮ್ಯಾಗ ನಾವು ಮನೆಗೆ ಬರ್ತೀವತ್ತ.
ಖರೆ ಹೇಳ್ತೀನಿ ಮಾವ, ನಮ್ಮ ಅವ್ವ ಬಂದಿದ್ ನನಗ್ ಖುಷಿ ಇಲ್ಲ. ನೀವು ಮನಿ ಬಿಟ್ಟು ಹೊರಗ್ ಬಂದಿದ್ ನಂಗ್ ಬಹಳ ದುಃಖ ಆಗೈತಿ.
ನಮ್ಮ ಮನೆತನದೊಳಗೆ ಯಾರ ಬಂದ್ರು ಯಾರ ಹೋದ್ರು ನಮ್ಮನ್ನ ನೀವು ಬಿಟ್ಕೊಡೋದಿಲ್ಲ, ನಿಮ್ಮನ್ನ ನಾವು ಬಿಟ್ಕೊಡೋದಿಲ್ಲಲ್ಲ, ಅದ ಖುಷಿವ. ಅದಕ್ಕೆ ಹೆಚ್ಚಿಗೆ ಏನೈತಿ? ಅತ್ತಿಯರು ಬಂದಾರ, ಅವ್ರ ಖುಷಿ ಸಂಬಂಧ 4 ದಿನ ನೀವು ಊರಾನ್ ಮನ್ಯಾಗಿರಿ, ನಾನು ಈಕಿನ ಇಲ್ಲೇ ತೋಟದ ಮನ್ಯಾಗಿರ್ತೀವಿ.
ನಿನ್ ಬಾಯಾಗ ಮಾತ್ ನಿಂದ್ರಂಗಿಲ್ಲೇನು? ಅಲ್ಲ, ನಾವ್ ಒಂದ್ ಮಾತ್ ಹೇಳೋದಕ್ಕ ನಿನ್ ಗಂಡನ ಮುಂದ ನಿನ್ ಮೈದಿನ ಮುಂದ ಎಲ್ಲ ಸಾರ್ಸೇ ಬಿಟ್ಟಿ ಬಿಡು.
ಹಂಗ ನಮ್ ಮನ್ಯಾಗ ಒಬ್ಬರ ಮಾತ್ ಒಬ್ಬರ ಮುಂದ್ ಹೇಳೋದ್ ನಮ್ ಮನ್ಯಾಗ ಗೊತ್ತೇ ಇಲ್ರಿ.
ನಿಮ್ ಮನೆ ಗೊತ್ತಿಲ್ಲ, ಆದ್ರೆ ನಿನಗ ಪೂರ ಮೈ ಉಂಡೈತಿ.
ಶರಣು ಸುಜಾತ ಖುಷಿಯಾಗಿರ್ಲಿ ಅಂತ ಇಲ್ಲಿಗ್ ಬಂದಿದೀವ್ರಿ. ಇಲ್ಲಿಗ್ ಬಂದ್ರುನು ನಿಮ್ ಖುಷಿ ಇಲ್ಲೇನ್ರಿ?
ನಂಗ ಆ ಮನ್ಯಾಗಿದ್ರು ಖುಷಿ ಇಲ್ಲ, ಈ ತೋಟದ ಮನ್ಯಾಗಿದ್ರು ಖುಷಿ ಇಲ್ಲ. ನೀನು ನಿನ್ ಗಂಡ ಯಾವಾಗ ಹಂಪ್ ಕರ್ಕೊಂಡ್ ಹೋಕ್ಕಿರಲ್ಲ ಅವಾಗ ನನ್ ಖುಷಿ ಆಕೇತಿ.
ಅತ್ತಿ, ಮಾಡ್ಲಾರ್ದ ತಪ್ಪು ಅವ್ರ ಮೇಲೆ ಹಾಕ್ತಿ, ಜಗಳ ಹಚ್ಚಕ್ಕ ಬಂದೆ ನೀನು.
ಸಾಕ್ ಸುಂದ್ರಪ್ಪ, ಹೇಳ್ತಿ ಮಾತ್ನ ಕಾಲ್ ಕಸ ಮಾಡ್ಕೊಂಡು ಇವ್ರ ಮಾತೊಳಗೆ ಪಾಲ್ಸಾಕತ್ತಿಲ್ಲ.
ಅತ್ತಿ, ಅನ್ನ ಹಾಕಿದ ಗೆರಿ ನಾ ದಾಟಲ್ಲ, ನಾ ಹಾಕಿದ ಗೆರಿ ಅನ್ನ ದಾಟಲ್ಲ. ನಮ್ ಸಂಸಾರ ಒಂದು ಚೌಕಟ್ನಾಗ ಐತಿ. ಆ ಚೌಕಟ್ಟ ನಿನ್ನಿಂದ ಹೊಡಿಬಾರ್ದು.
ಶರಣು ಅವ್ರೇನೋ ಅಂದಿಲ್ಲ, ಯಾಕ ಹಾಗ ಮಾತಾಡ್ತಿ?
ಅಳಿಯ ಆದವ್ ನನ್ನ ಮಾತ್ ಕೇಳಿದ್ರ ಹಿಂಗ್ಯಾಕಿತ್ತಿ ಸಂಸಾರ?
ಯಾಕೋ ಇನಿ ಅವ್ರೇನೋ ಅಂದಾರ ಅಂತ ಹೇಳಿ ನೀವು ಹೇಳಾರ್ದ ಕೇಳಾರ್ದ ಮನಿ ಬಿಟ್ಟು ಬಂದ್ಬಿಡ್ದ? ನಿಮಗೆ ಹೇಳಾಕ ಕೇಳಾಕ ನಾವೇನು ಇಲ್ಲನ?
ಅದಕ್ಕ ಏನೋ ವಿಚಾರ ಮಾಡ್ದೆ ತೋಟಕ್ ಬಂದ್ಬಿಟ್ವಿ.
ವೈನಿ, ಇವತ್ತು ಯಾರೋ ಬಂದ ನಮ್ಮನ್ನ ನಿಮ್ಮನ್ನ ದೂರ ಮಾಡ್ಯಾರ, ನಾಳೆ ನಮ್ಮ ಮನಿನ ಬ್ಯಾರೆ ಮಾಡ್ತಾರ. ಇದೆಲ್ಲ ಬೇಡ, ನಡ್ರಿ ಮೊದಲು ಊರ ಹೋಗುಣ.
ನಾ ಏನ್ ಹೇಳೋದಿಲ್ಲಪ್ಪ, ಅಲ್ಲಿ ಮನ್ನ ಅದಾರ ನೋಡ, ಅವರೇ ಹೇಳ್ತಾರಲ್ಲ. ನಿನ್ ಗಂಡ ಕಿರಿಕಿರಿ ಮಾಡ್ತಾನ, ಹೊಡಿತಾನ, ಬಡಿತಾನ, ಯಾಕ ಏನ್ ಮಾಡ್ತಾನ? ಹೇಳೋರ್ ಕೇಳೋರ್ ಯಾರಿಲ್ಲ ನನ್ ಮನ್ಯಾಗ?
ನಿಮ್ ಮನ್ಯಾಗ ಅತ್ತಿ ಮಾವನ್ ಕಿರಿಕಿರಿ ಇಲ್ಲ, ನಮ್ ಮನ್ಯಾಗ ಗಂಡನ್ ಕಿರಿಕಿರಿ ಮತ್ತೆ ಅತ್ತೆ ಮಾವನ್ ಕಿರಿಕಿರಿ ಎಲ್ಲಾ ಐತಿ.
ಈಗ ನಿಮ್ಮ ಅಣ್ಣಗೋಳ ಬಂಗಾರ ರೊಕ್ಕ ಕೊಟ್ರ ಕಿರಿಕಿರಿ ಕಮ್ಮಿ ಆಕ್ಕತ್ತ?
ಅವ್ರ ನಿಂಗ್ ಹೊಡಿದು ಬಡಿದು ಮಾಡುದ ಬಂಗಾರ ಬೆಳ್ಳಿ ರೊಕ್ಕ ತಗೊಂಬರ್ಲಿ ಅನ್ನೋ ಸಲಗೆ ಮಾಡೋದು.
ಗಟ್ಟಿ ಮನಸ್ ಮಾಡಿ 4 ದಿನ ಇಲ್ಲೇ ನಿಂದ್ರ, ನಿನ್ ಜೀವ ನೆನೆಸಿ ನಿನ್ ಗಂಡ ಬಂದ ಬರ್ತಾನ.
ವೈನಿ, ನಾ ಬಂದಿದ್ ನಿಮಗ್ ಖುಷಿ ಐತಿ?
ನಿನ್ ಗಂಡನ ಜೊತೆ ಬಂದಿದ್ರ ನಮಗೂ ಖುಷಿ ಐತಿ.
ಅಲ್ಲಿ ಖುಷಿ ಇಲ್ದರಕ್ಕಾಗಿ ಇಲ್ಲಿ ಬಂದಿದಿ, ನಿನ್ಗೆ ಎಷ್ಟ್ ದಿನ ಆಗತ್ತಲ್ಲ ಅಷ್ಟ್ ದಿನ ನಕ್ಕೊಂತಿರು ಇಲ್ಲಿ.
ಎಲ್ಲರಂಗಲ್ವಾ ನಮ್ಮ ಮನಿ. ನಮ್ಮ ಮಾತ ಇವ್ರು ಕೇಳ್ತಾರ, ಇವ್ರ ಮಾತ ನಾವು ಕೇಳ್ತೀವಿ. ತವ್ರ ಮನೆಗೆ ಹೋಗಾಕ ಬರಾಕ ದಾರಿ ಐತೆ ಅಂತೇಳಿ ಮ್ಯಾಗ ಮ್ಯಾಗ ಜಗಳ ತಕೊಂಬಾರ್ದು. ನಿಂಗೆ ಚಲೋ ಅನಿಸ್ತೈತೇನು? ನಿನ್ನ ಗಂಡ ಕುಡುಕಿರ್ಲಿ ಸಿಡಕಿರ್ಲಿ, ಅದು ಗಂಡನ ಮನಿ, ಅಲ್ಲೇ ನಿತ್ತ ಬಾಳೆ ಮಾಡ್ಬೇಕು. ಹಿಂಗೆ ಬಂದ ತವ್ರ ಮನೆ ಹೆಸರು ಕೆಡ್ಸೋದಲ್ಲ.
ರೀ, ಹೋಗ್ಲಿ ಬಿಡ್ರಿ, ಎಲ್ಲರಿಗೂ ಟೈಮ್ ಹಿಂಗೆ ಇರೋದಿಲ್ಲ.
ಮಾವ, ಆಕಿ ಬಂದ್ ಹೊತ್ನ್ಯಾಗ ನೀವು ತೋಟದಾಗಿರೋದು ನಾವ್ ಊರಾಗಿರೋದು ಸರಿ ಅನಸ್ತದೇನ? ನಾವೆಲ್ಲಾರು ಕೂಡಿ ಒಂದ ಕಡೆ ಇರೋನ್ಲ.
ಎಲ್ಲಾರ್ನು ಗೊಳೆ ಹಾಕೊಂಡು ಈ ಮನೆ ದಗದ ಮಾಡಕ್ ಬಂದೇನಿ ಏನ್ರ? ಆ ಮನ್ಯಾಗ ಈಗ ನೀನು ನಿನ್ ಗಂಡ ಚಂದಂಗ ಅದಿರಿ, ಚಂದಂಗ ಇದ್ ಬಿಡ್ರಿ.
ಅವ್ವ, ಆ ಮನಿ ಈ ಮನಿ ಅಂತ ಎರಡ್ ಮಾಡಿ ಅದಕ್ ಮಾತಾಡ್ತೀನಿ? ನಾವೆಲ್ಲಾರು ಒಂದದೇವ್, ನೀ ಒಡಿಬೇಡ.
ಅತ್ತಿಯರ, ಎಲ್ಲರ್ಕಿ ದೊಡ್ಡೋರು ನೀವು, ಒಂದಾಗಿ ಬಾಡ್ರಿಪ್ಪ ಅಂತ ತಿಳಿಸಿ ಬುದ್ಧಿ ಹೇಳ್ಬೇಕು. ಆದ್ರ ಅವ್ರಿಗೊಂದು ಇವ್ರಿಗೊಂದು ಅಂತ ಮಾತಾಡಬಾರ್ದ್ರಿ. ಸುಜಾತಾಗ ನಮ್ಮ ಮನ್ಯಾಗ ಏನು ಕಮ್ಮಿ ಮಾಡೇವಿ ಕೇಳ್ರಿ? ನಮ್ಮ ಮನೆ ಮಗಳಿಗಿಂತ ಹೆಚ್ಚಿಗೆ ನೋಡ್ಕೊಂಡೇವಿ. ಏನ ದಗದಿದ್ರು ನಾನು ಹೆಂಡತಿಗೆ ಹಚ್ಚಿನ ಕರೆ, ಸುಜಾತಾಗಲ್ಲ. ಈ ಮನ್ಯಾಗ ನಾವು ಹೆಂಗಿರ್ಬೇಕು ಹಂಗದೇವಿ. ಆದ್ರ ಒಡ್ಯಾಕ ನೋಡ್ಬೇಡ್ರಿ, ನಿಮ್ಮ ಕೈ ಮುದ್ದು ಕೇಳ್ಕೊತೀವಿ.
ಮಾವ, ಇವ್ರ ಹಿಂಗ್ ಮಾಡತ್ತಾರಂತ ನೀ ಯಾಕ್ ಕೈ ಮುಗಿದ್ ಮಾತಾಡ್ತಿ? ಇವ್ರ ಹೆಂಗ್ ಅದಾರಂತ ನನಗ್ ಗೊತ್ತೈತಿ.
ನನ್ನ ಮಗಳಂತೂ ಉಪಯೋಗನೇ ಇಲ್ಲ. ಒಂದ್ ಮಾತ್ರ ಕೇಳ್ತ್ಯಾ ನೀನು? ನನ್ನ ಎಳೆಯರ ನನ್ನ ಮಾತ್ ಕೇಳಿ ಬುದ್ಧಿ ಕಲ್ತ್ರ ಬಾಳ್ ಚಲೋ ಐತಿ.
ಬುದ್ಧಿ ಐತೈತಿ, ಅಣ್ಣನ ಜೋಡಿ ಮನಿ ಒಳಗೆ ಹೆಂಗ ಕೂಡಿರ್ಬೇಕು ಅನ್ನೋ ಬುದ್ಧಿ ಐತಿ.
ಇದಕ್ಕಿಂತ ಹೆಚ್ಚಿಗೆ ಏನು ಬೇಕ್ರಿ? ಅಣ್ಣ ತಮ್ಮಗಾಗಿನೇ, ತಮ್ಮ ಅನ್ನಗಾಗ್ಯಾನ. ಅಷ್ಟು ಸಾಕಲ್ರಿ ನಕ್ಕೋತ ಬಾಳಾಕ. ನಿಮ್ಮ ಮಗಳು ಈ ಮನ್ಯಾಗ ಚಂದಿಲ್ಲ ಅಂತ ಯಾವ ಬಾಯಲ್ಲಿ ಹೇಳ್ತೀರಿ? ಇದೇನೋ ತಿಳ್ಕೊಬೇಡ್ರಿ. ಹಿರಿಯರ್ ಅದಿರಿ, ಚಂದಗೆ ಬಂದಿರಿ, ಚಂದಗವ್ರಿ, ಅಷ್ಟು ಸಾಕ.
ಅವ್ವ, ಹಾಲ್ನಂತ ಸಂಸಾರನ್ಯಾಗ ಹುಳಿ ಹಿಂಡಾಕ್ ಬರ್ಬೇಡ. ನನ್ ಗಂಡನ್ ಮನ್ಯಾಗ ನಾನ ಚಲೋ ಅದೇನಿ.
ನನ್ ಮಗಳ ನನ್ನ ಮಾತ್ ಕೇಳಿಕಂತಂದ್ರ ನಾ ಏನ್ ಮಾಡ್ಲಿಲ್ಲ ಇದ್ದ?
ಇರ್ಲಿ ಬಿಡ್ರಿ, ಹೋಗೋಳಕ್.
ಗಂಡನ ಮನಿ ಸಲುವಾಗಿ ನಿನ್ನ ತವ್ರ ಮನಿನ ದೂರ ಮಾಡಾಕತ್ತಿಯಲ್ಲ, ಇದಕ್ಕೆ ನೀನು ಮೆಚ್ಚಿನಿ.